ಇವತ್ತಿನ ಈ ರೈತ ಸಂಘದ ಹೋರಾಟ ಬರೀ ರೈತರಿಗಾಗಿ ಅಲ್ಲ, ಎಲ್ಲ ಜನರಿಗೋಸ್ಕರ ಇರುವಂತ ಹೋರಾಟ. ಯಾಕಂದ್ರೆ ನಾವೆಲ್ಲ ಹೋರಾಟ ಮಾಡ್ತಾ ಕೂತಿದೀವಿ, ಇಲ್ಲಿ ಎಲ್ಲ ಜನ ನೋಡ್ತಾ ಇರ್ತಾರೆ, ಆರಾಮ್ ಏನ್ ಇಲ್ಲಿ ನಡೀತಾ ಇದೆ, ಡಾಂಬರಾಟ ಮಾಡ್ತಾ ಇದಾರ ಏನು ಅಂತ. ಯಾಕಂದ್ರೆ ಪ್ರತಿಯೊಬ್ರು ಕೂಡ ಇಲ್ಲಿ ಬಂದು
ನಮ್ಮ ಗದ್ದಿಕೇರಿಯ ಯುವ ಮಹಿಳೆಯರು ಬಂದ ಕೇಸಿನ ಬೆಂಬಲ ಕೊಟ್ಟಿದ್ದಾರೆ. ನೋಡ್ರಿ, ಅವರು ಈಗಿನ ನಮ್ಮ ರೈತರ ಪರಿಸ್ಥಿತಿ ಏನೈತೆ ಅಂತ ಹೇಳಿ ಬೆಂಬಲ ಕೊಡಕ್ ಬಂದಾರ. ನೀವೆಲ್ಲರೂ ದೂರ ನಿಂದ್ರಾಕತ್ತೀರಿ. ಮಹಿಳೆಯರಾಗಿ ಮುಂದೆ ಬಂದಿದ್ದಕ್ಕೆ ಅವರಿಗೆ ನಮ್ಮ ರೈತ ಸಂಘದ ಪರವಾಗಿ, ರೈತರ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ.
ಅವ್ರ ವೇದಿಕೆಗೆ ಸ್ವಾಗತ ಮಾಡುತ್ತಾ, ಯಾಕಂದ್ರೆ ಇಲ್ಲಿ ಬರೀ ರೈತರಷ್ಟೇ ಹೋರಾಟ ಮಾಡಬಾರ್ದು. ನೀವೇನ್ ನಿಂತ್ ನೋಡಕತ್ತೀರಿ ಆ ಕಡೆ ಈ ಕಡೆ, ನಿಮ್ಮೆಲ್ಲರಿಗೂ ಇದು. ಯಾಕಂದ್ರೆ ನಿಮಗೋಸ್ಕರ ಒಬ್ಬ ರೈತ ಇಲ್ಲ ಅಂದ್ರೆ ನಾವ್ ಯಾರು ಇಲ್ಲ ಇಲ್ಲಿ. ಹಾಗಾಗಿ ಇವತ್ತಿನ ಈ ಒಂದು ರೈತ ಸಂಘದ ಹೋರಾಟಕ್ಕೆ ನಮ್ಮ ಜಯ ಕರ್ನಾಟಕ ಸಂಘಟನೆಯಿಂದ ಇಡೀ ರಾಜ್ಯಾದ್ಯಂತ ನಾವು ನಮ್ಮ ಜಯ ಕರ್ನಾಟಕ ನಮ್ಮ ರಾಜ್ಯಾಧ್ಯಕ್ಷ ಹೇಳ್ತಾರೆ, ರೈತ ಸಂಘದ ಹೋರಾಟಕ್ಕೆ ನೀವು ಹೋಗಿ ಪಾಲ್ಗೊಂಡು, ಯಾಕಂದ್ರೆ ಅದು ಬರೀ ರೈತರ ಹೋರಾಟ ಅಲ್ಲ, ನಮ್ಮೆಲ್ಲರ ಹೋರಾಟ ಅಂತ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು ಒಂದು ಕರೆ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ರೈತ ಸಂಘದವರು ಎಲ್ಲೇ ಹೋರಾಟ ಇದ್ರೆ ನೀವು ನಮ್ಮ ಜಯ ಕರ್ನಾಟಕದಾಗ ಎಲ್ಲ ನಮ್ಮ ತಂಡದೊಂದಿಗೆ ನಾವು ಬರ್ತೀವಿ. ಯಾಕಂದ್ರೆ ನಮಗೆ ಬಹಳ ಲೇಟ್ ಆಗಿ ಇಲ್ಲಿ ಇವತ್ತು ಸ್ಟ್ರೈಕ್ ಇರೋದು ಗೊತ್ತಾಯ್ತು. ನೀವು ಇನ್ ಮುಂದೆ ಯಾವಾಗ ಸ್ಟ್ರೈಕ್ ಮಾಡಿದ್ರು ನಾವು 20-25 ಜನ ನಿಮ್ ಜೊತೆಗೆ ಸಾಥ್ ಕೊಡ್ತೀವಿ. ಯಾಕಂದ್ರೆ ಇಡೀ ಕರ್ನಾಟಕದಾದ್ಯಂತ ನಮ್ಮ ಜಯ ಕರ್ನಾಟಕ ಸಂಘಟನೆ ನಿಮ್ಮ ಬೆಂಬಲಕ್ಕಿದೆ. ಯಾಕೆಂದ್ರೆ ಇಲ್ಲಿರುವಂತ ಸಾರ್ವಜನಿಕ, ಯಾಕಂದ್ರೆ ಅಧಿಕಾರಿಗಳಿಗಿಂತ ಸಾರ್ವಜನಿಕರು ಏನ್ ಹೇಳ್ತಾ ಇದೀನಿ ಅಂದ್ರೆ, ಹೋರಾಟ ಬರೀ ರೈತರಿಗಲ್ಲ, ಈ ಹೋರಾಟ ನಮ್ಮ ಎಲ್ಲ ಜನರಿಗೋಸ್ಕರ ಹೋರಾಟ ಮಾಡ್ತಾ ಇರೋದು. ನೀವೆಲ್ಲ ಇದ್ರ ಪಾಲ್ಗೊಳ್ಬೇಕು, ನೀವೆಲ್ಲ ಸಾಥ್ ಕೊಟ್ರೆ, ಯಾಕೆಂತಂದ್ರೆ ನೀವ್ಯಾರು ಇಲ್ಲ, ಈ ರೈತರೇ ಇಲ್ಲ ಅಂದ್ರೆ ನಾವ್ ಎಲ್ಲಿರ್ತೀವಿ ಹೇಳ್ರಿ ನೋಡೋಣ. ಈ ರೈತರಿಗೆ ನಾವೆಲ್ಲ ಬರೀ ಪುಸ್ತಕದ ಬದನೆಕಾಯಿ ಹೇಳ್ತೀವಿ, ರೈತರು ದೇಶದ ಬೆನ್ನೆಲುಬು ಬೆನ್ನೆಲುಬು ಅಂತ. ಅವ್ರ ಬೆನ್ನೆಲುಬು ನಾವು ತೆಗಿತಾ ಇದೀವಿ. ಇವತ್ತು ಈ ಫ್ಯಾಕ್ಟ್ರಿ ಅವ್ರಿಗೆ ನೋಡ್ರಿ, ಸಾಕಷ್ಟು ಇನ್ಕಮ್ ಇದ್ರು ಅವ್ರು ಸಾಲ ಹಾಕ್ತಿದ್ರೆ ಅವ್ರ ಫ್ಯಾಕ್ಟ್ರಿ ಬಂದ್ ಮಾಡ್ಬಿಡ್ಲಿ. ನಮ್ಮ ಸಾಲ ನೋಡೋರು ಯಾರು? ರೈತರು ಕಷ್ಟಪಟ್ಟು ದುಡಿದು ಎಲ್ಲ ತಮ್ಮ ಹೆಂಡತಿ ಮಕ್ಕಳಿಗೋಸ್ಕರ ಇರುತ್ತೆ ಹೋಗಲ್ಲ ಅವರು. ಸಾಲ ಮಾಡ್ಕೊಳ್ಳೋದು ನೇಣು ಹಾಕೊಳ್ಳೋದು, ಸಾಲ ಮಾಡ್ಕೊಳ್ಳೋದು ನೇಣು ಹಾಕೊಳ್ಳೋದು. ಹಾಗಾಗಿ ಫ್ಯಾಕ್ಟರಿ ಮಾಲೀಕರಿಗೆ ಎಚ್ಚರಿಕೆ ಏನ್ ನೀಡ್ತಾ ಇದೀವಿ ಅಂದ್ರೆ, ನೀವು ಈ ಕಬ್ಬಿನ ದರದ ರೇಟ್ ಅನ್ನ ಹೆಚ್ಚಿಗೆ ಮಾಡಿ ರೈತರಿಗೆ ನೀವು ಉಳಿಸಿದ್ರೆ ರೈತರು ನಿಮ್ಮನ್ನ ಉಳಿಸ್ತಾರೆ ಅನ್ನೋದಕ್ಕೆ ಈ ವೇದಿಕೆ ಸಾಕ್ಷಿ ಅಂತ ಹೇಳ್ತಾ ಇದ್ದೀನಿ.
ನೀವೆಲ್ಲ AC ರೂಮಲ್ಲಿ ಆರಾಮಾಗಿ ಕೂತ್ಕೊಂಡು ಎಷ್ಟು ಬರುತ್ತೆ ಅಷ್ಟು ಬಾಚ್ಕೊಂಡು ಆರಾಮಾಗಿರ್ತೀರ. ರೈತ ಬಿಸಿಲಲ್ಲಿ ಕಷ್ಟಪಟ್ಟು ದುಡಿದು ಮನೆಗೆ ಹೋಗುವಾಗ ಏನು ಇಲ್ಲದೆ ಬರಗೈ ಹೋಗ್ಬೇಕು. ಅದ್ರ ಜೊತೆಗೆ ನಮ್ಮ ಕಷ್ಟಕ್ಕೆ ನಾವು ದುಡಿದು ನಮಗ್ ಕೊಟ್ಟು ನಾವು ಬಂದು ರೋಡಿಗೆ ಒಂದೇನಂದ್ರೆ ಸ್ಟ್ರೈಕ್ ಮಾಡ್ಬೇಕು. ಇದೆಲ್ಲ ಯಾಕ್ರಿ? ನೀವೆಲ್ಲ ನೋಡಿ, AC room ಬಿಟ್ಟು ಇಲ್ಲಿ ಹೊರಗಡೆ ಬನ್ನಿ. ಏನು ಸಕ್ಕರೆ ಮಂತ್ರಿ ಇದ್ದೀರಾ, ಈ ಸಕ್ಕರೆ ಮಂತ್ರಿ ನೀವು ಬರ್ರಿ.
ನಮಸ್ಕಾರ. Integrated traffic management system ಬಾಗಲಕೋಟೆಯಲ್ಲಿ ಯಶಸ್ವಿಯಾಗಿ ಜಾರಿಗೊಳಿಸಲಾಗಿದ್ದು, ಸಾರ್ವಜನಿಕರಿಂದ ಉತ್ತಮ ಸ್ಪಂದನೆ ದೊರೆತಿರುವುದಕ್ಕೆ ಬಾಗಲಕೋಟೆ ಜಿಲ್ಲಾ ಪೊಲೀಸ್ ಪರವಾಗಿ ಅಭಿನಂದನೆಗಳು.
ಯಾಕೆ ಅಂತಂದ್ರೆ
ಒಂದು ಮಾಹಿತಿಯನ್ನು ಸಾರ್ವಜನಿಕರ ಗಮನಕ್ಕೆ ತರಬಯಸುತ್ತೇವೆ. ಈ ಚಲನ್ಗಳನ್ನು ಸದ್ಯಕ್ಕೆ ನಗದು ರೂಪದಲ್ಲಿ ಮಾತ್ರ ನಾವು ದಂಡವನ್ನು ವಿವಿಧ ಪೊಲೀಸ್ ಠಾಣೆಗಳಲ್ಲಿ ಕಟ್ಟಿಸಿಕೊಳ್ಳುತ್ತಿದ್ದೇವೆ. ಯಾವುದೇ ರೀತಿಯ ಆನ್ಲೈನ್ ಪೇಮೆಂಟ್ ವ್ಯವಸ್ಥೆ ಇರುವುದಿಲ್ಲ. ಸಾರ್ವಜನಿಕರು ಇಲ್ಲಿಗಲ್ ಲಿಂಕ್ಸ್ಗಳನ್ನು ಕ್ಲಿಕ್ ಮಾಡಿ ಮೋಸ ಹೋಗದೆ
ರೈತ ಸಂಘಕ್ಕೆ, ರೈತ ಸಂಘಕ್ಕೆ, ರೈತರಿಗೆ ಬೇಕೇ ಬೇಕು, ಬೇಕೇ ಬೇಕು.
ಎಚ್ಚರ ವಹಿಸಿ. ದಂಡದ ಚೀಟಿಗಳನ್ನು ನಗದು ರೂಪದಲ್ಲಿ ಮಾತ್ರ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್.
ಜೈ ಜವಾನ್, ಜೈ ಜವಾನ್.
ನೋಡ್ರಿ, ಮಾಧ್ಯಮದವ್ರು ಬಿಟ್ಟು ಈ ಕಡೆ ಬರ್ರಿ, ಈ ಕಡೆ ಬಂದಿದ್ರಿ ಯಾರು ಈ ಕಡೆ ಬರ್ರಿ, ಮಾಧ್ಯಮದವ್ರ ಬಿಟ್ಟು ಬರ್ರಿ.
ಬರ್ರಿ ಎಲ್ಲರೂ ಇಲ್ಲಿ.
ಆನಂದ್ ಸ್ವಲ್ಪ ಈ ಕಡೆ ಬಂದು.